R C B team ಹಾಳಾಗೋದಕ್ಕೆ ಈ ಮ್ಯಾನೇಜ್ಮೆಂಟೇ ಕಾರಣ. ಅಭಿಮಾನಿಗಳ ಅಭಿಮಾನವನ್ನು ಬಂಡವಾಳ ಮಾಡಿಕೊಂಡಿದೆ R C B management. ಈ management ಬಂದ ಮೇಲೆ ಆರ್ ಸಿ ಬಿ ತಂಡ ಕಪ್ ಗೆಲ್ಲೋದಿರಲಿ, ಮ್ಯಾಚ್ ಗೆಲ್ಲೋದು ಸಹ ಕಷ್ಟ ಆಗಿದೆ. ಮೊದಲು ಹೇಗಿತ್ತು ನೋಡಿ ಆರ್ ಸಿ ಬಿ ಟೀಮ್ ಮತ್ತು ಇವಾಗ ನೋಡಿ ಆರ್ ಸಿ ಬಿ ಟೀಮ್ ಯಾವ ತರಹ ಇದೆ. ಈ ಮ್ಯಾನೇಜ್ಮೆಂಟ್ಗೆ ಆರ್ ಸಿ ಬಿ ಫ್ಯಾನ್ಸ್ಗಳಿಗಿಂತ ದುಡ್ಡು ಮಾಡೋದೇ ಹೆಚ್ಚಾಯಿತು. ಮತ್ತು ಇವರು ಫ್ಯಾನ್ಸ್ಗಳ ಎಮೋಷನ್ ಜೊತೆ ಆಟ ಆಡ್ತಾ ಇದ್ದಾರೆ. ಹೀಗೆ ಆದರೆ ಆರ್ ಸಿ ಬಿ ತಂಡವು ಕಪ್ ಗೆಲ್ಲೋದಿರಲಿ, ಮ್ಯಾಚ್ ಗೆಲ್ಲೋದಕ್ಕೂ ತುಂಬ ಕಷ್ಟಪಡಬೇಕಾಗುತ್ತೆ. ಇವರಿಗೆ ಆಕ್ಷನಲ್ಲಿ ಟೀಮನ್ನು ಸೆಲೆಕ್ಟ್ ಮಾಡೋಕ್ಕೆ ಬರಲ್ಲ. ಆರ್ ಸಿ ಬಿ ತಂಡದ ಫ್ಯಾನ್ಸ್ ಎಷ್ಟೋ ವಾಸಿ, ಅವರೇ ಚೆನ್ನಾಗಿ ಟೀಮ್ ಸೆಲೆಕ್ಟ್ ಮಾಡ್ತಾರೆ. ಪ್ರತಿಯೊಬ್ಬ ಆರ್ ಸಿ ಬಿ ಅಭಿಮಾನಿಯು ಈ ವಿಡಿಯೋನ ಶೇರ್ ಮಾಡಿ ಮತ್ತು ವಿಡಿಯೋ ಇಷ್ಟ ಲೈಕ್ ಮಾಡಿ. ಈ management ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಬರೆಯಿರಿ. ಮತ್ತು ಪ್ರತಿಯೊಬ್ಬ ಆರ್ ಸಿ ಬಿಯನ್ ಈ ಬಗ್ಗೆ ಧ್ವನಿ ಎತ್ತಬೇಕು, ಇಲ್ಲ ಅಂದರೆ ಆರ್ ಸಿ ಬಿ ತಂಡ ಮುಂದೆ ತುಂಬ ಕಷ್ಟಪಡಬೇಕಾಗುತ್ತೆ ಅಂತ ಹೇಳ್ತಾ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.